ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತು ನಾನು ಸರಿಯಾದ ಕ್ರಮದಲ್ಲಿ ತುಪ್ಪನ ಯಾವ ಥರ ಕಾಯಿಸೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬೆಣ್ಣೆನ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ತುಪ್ಪನ ಕಾಯಿಸೋದಕ್ಕೆ ಎರಡು ವೀಳ್ಯದೆಲೆನ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಎರಡು ವೀಳ್ಯದೆಲೆನ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹೋಮ್ ಕಾಳನ್ನು ಎತ್ತಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಏಲಕ್ಕಿನ ಎತ್ತಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಕಲ್ಲುಪ್ಪನ್ನು ಎತ್ತಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಎತ್ತಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ನಾವು ಬೆಣ್ಣೆ ಹಾಕಿದಾಗ ಉಬ್ಬಿ ಬರೋ ಅಂದರೆ ಉಕ್ಕುತ್ತೆ ಅದು. ಸೊ ಅದಕ್ಕೋಸ್ಕರ ಇಲ್ಲಿ ಉಕ್ಕಿ ಚೆಲ್ಲೋಗಬಾರ್ದು ಅಂತ ಬೆಣ್ಣೆ ಒಂದರಷ್ಟಿದ್ದರೆ ಮೂರರಷ್ಟು ಹಿಡಿಯುವಷ್ಟು ಒಂದು ಪಾತ್ರೆ ಅಂದರೆ ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಇಟ್ಕೊಂಡು ನೋಡಿ, ಇವಾಗ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಬೆಣ್ಣೆನೆಲ್ಲ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಅಗಲ ಇದ್ದರೆ ಪಾತ್ರೆ ಉಕ್ಕಿ ಬಂದ್ರೂ ಅದು ಹೊರಗಡೆ ಚೆಲ್ಲಲ್ಲ, ಅದಕ್ಕೋಸ್ಕರ ಈ ಥರ ಪಾತ್ರೆನ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಬೆಣ್ಣೆ ನಾನು ಒಂದು ಎರಡು ಸೇರಷ್ಟು ಬೆಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಗ್ಯಾಸ್ ಉರಿನ ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ತುಪ್ಪನ ಕಾಯಿಸ್ಕೊಳ್ಬೇಕು. ನೋಡಿ, ಇವಾಗ ಕುದಿಲಿಕ್ಕೆ ಶುರುವಾಗಿದೆ ಬೆಣ್ಣೆ. ಬೆಣ್ಣೆ ಎಲ್ಲ ಕರಗಿ ಇವಾಗ ಕುದಿಲಿಕ್ಕೆ ಶುರುವಾಗಿದೆ. ಸೊ ಜಾಸ್ತಿ ಹೈ ಫ್ಲೇಮ್ ಹಾಕೋಕ್ಕೆ ಹೋಗಬೇಡಿ, ಸೀದೋಗುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ಕೋಬೇಕಾಗತ್ತೆ. ನಾವು ಪಾತ್ರೆಗೆ ಬೆಣ್ಣೆನ ಹಾಕ್ಕೊಂಡು ಕುದಿಲಿಕ್ಕೆ ಬಿಟ್ಟಾಗ ನೋಡಿ ಯಾವ ಥರ ಒಂದು ಬಿಳಿ ನೊರೆ ಫಾರ್ಮ್ ಆಗ್ತಾ ಹೋಗುತ್ತೆ. ಬಿಳಿ ನೊರೆ ಎಲ್ಲ ಹೋಗಿ ಚೆನ್ನಾಗಿ ಕುದಿಲಿಕ್ಕೆ ಶುರುವಾಗಿದೆ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಇವಾಗ ಇವಾಗ ಕುದೀತಾ ಇರೋ ಟೈಮಲ್ಲಿ ನಾವು ಇದಕ್ಕೆ ಓಮ್ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಂಡ್ರೆ ಸಾಕು. ಹಾಗೆಯೇ ಒಂದು ಏಲಕ್ಕಿನ ಜಜ್ಜಿಬಿಟ್ಟು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಎರಡು ವೀಳ್ಯದೆಲೆನ ಚೂರು ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ನಂತರ ಕಲ್ಲುಪ್ಪನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ಸೊ ಸ್ವಲ್ಪ ಕಲ್ಲುಪ್ಪನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವುಗಳನ್ನೆಲ್ಲ ಸೇರಿದ ಸೇರಿಸಿದ ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಎಲ್ಲ ಸಾಮಾನುಗಳನ್ನ ಹಾಕ್ಕೊಂಡು ಒಂದು ಸೌಟಿನ ಸಹಾಯದಿಂದ ಸ್ವಲ್ಪ ಅದನ್ನು ಹಾಗೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಗಳೆಲ್ಲ ಚೆನ್ನಾಗಿ ಅದು ಬೆಣ್ಣೆಯಲ್ಲಿ, ಅಂದರೆ ಬೆಣ್ಣೆ ಕರಗಿ ತುಪ್ಪ ಆಗೋ ಟೈಮಲ್ಲಿ ಚೆನ್ನಾಗಿ ಹೊಂದ್ಕೋಬೇಕು ಎಲ್ಲ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಈ ಥರ ನಾವು ತುಪ್ಪನ ಕಾಯಿಸಿ ಇಟ್ಕೊಂಡ್ರೆ ಒಂದು ತಿಂಗಳು ಎರಡು ತಿಂಗಳ ತನಕ ಚೆನ್ನಾಗಿರುತ್ತೆ ತುಪ್ಪ, ಸ್ವಲ್ಪನೂ ಸಹ ಕೆಡಲ್ಲ. ಸೊ ಅದಕ್ಕೋಸ್ಕರ ಈ ಥರ ಈ ಥರ ಇಂಗ್ರೀಡಿಯೆಂಟ್ಗಳನ್ನೆಲ್ಲ ಹಾಕಿ ಕುದಿಸಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಅಲ್ಲಿರ್ತಕ್ಕಂಥ ಬಿಳಿ ನೊರೆ ಎಲ್ಲ ಚೆನ್ನಾಗಿ ಕರಗಿ ಇವಾಗ ಕಲ್ಲರು ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಅಲ್ಲಿ ತನಕ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಮನೇಲಿ ನಾವು ಈ ಥರ ತುಪ್ಪನ ಕಾಯಿಸುವಾಗ ಅದರ ಪರಿಮಳ ಮನೆ ತುಂಬ ಹರಡುತ್ತೆ. ಸೊ ಅಷ್ಟು ಘಮನ ಬೀರುತ್ತೆ ತುಪ್ಪ. ಸೊ ತುಪ್ಪನೇ ಕಾಯಿಸ್ತಾ ಇದ್ದೀವಿ ಅಂತ ಗೊತ್ತಾಗೋ ಥರ ಅದು ಪರಿಮಳನ ಬೀರುತ್ತೆ ಮನೆ ತುಂಬ.
ನೋಡಿ, ಇವಾಗ ಅದು ಚೆನ್ನಾಗಿ ಕುದ್ದು ಗುಳ್ಳೆ ಗುಳ್ಳೆ ಥರ ಆಗ್ತಾಯಿದೆ. ಅಂದರೆ ಇನ್ನೇನು ತುಪ್ಪ ಚೆನ್ನಾಗಿ ಆಗಿದೆ ಪರ್ಫೆಕ್ಟಾಗಿ ಅಂತ. ಈ ಥರ ಚೆನ್ನಾಗಿ ಕರಗಿ ಅದು ಸದ್ದು ನಿಂತೋಗಿ ಈ ಥರ ಗುಳ್ಳೆ ಗುಳ್ಳೆ ಫಾರ್ಮ್ ಆಗ್ತಾ ಇದೆ ಅಂದರೆ ಅದು ಇನ್ನೇನು ಹತ್ತತ್ರ ಆಗ್ತಾ ಇದೆ ಅಂತ. ಇವಾಗ ಇದಕ್ಕೆ ಚಿಟಿಕೆ ಅರಿಶಿನ ಪುಡಿನ ಸೇರಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ಅರಿಶಿನ ಪುಡಿನ ಎಲ್ಲ ಇಂಗ್ರೀಡಿಯೆಂಟ್ಗಳನ್ನ ಹಾಕಿದ ಮೇಲೆ ಲಾಸ್ಟಲ್ಲಿ ಇನ್ನೇನು ತುಪ್ಪ ಹಾಕ್ತಾ ಇದೆ ಅನ್ನೋ ಟೈಮಲ್ಲಿ ನಾವು ಅರಿಶಿನ ಪುಡಿನ ಸೇರಿಸ್ಕೊಳ್ಬೇಕು. ಫಸ್ಟೇ ಸೇರ್ಸೋಕೆ ಹೋಗಬಾರ್ದು ಅರಿಶಿನ ಪುಡಿನ.
ಇನ್ನೇನು ಸ್ಟೌವ್ನ ಆಫ್ ಮಾಡ್ತಾಯಿದ್ದೀವಿ. ಬಿಳಿ ನೊರೆ ಎಲ್ಲ ಕರಗಿ ಬಬಲ್ಸ್ ಎಲ್ಲ ಸೌಂಡೆಲ್ಲ ನಿಂತೋಗೋ ಟೈಮಲ್ಲಿ ನಾವು ಅರಿಶಿನ ಪುಡಿನ ಸೇರಿಸ್ಬೇಕು. ಅರಿಶಿನ ಪುಡಿನ ಹಾಕ್ಕೊಂಡು ಜಾಸ್ತಿ ಕುದೀಲಿಕ್ಕೆ ಬಿಡಬಾರ್ದು. ಒಂದು ಐದು ನಿಮಿಷ ಅಷ್ಟೇ ಕುದಿಸ್ಕೊಂಡು ಜಸ್ಟ್ ಸ್ಟೌವ್ನ ನೀವು ಆಫ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಟೌವ್ನ ಆಫ್ ಮಾಡಿ ಕಾಲು ಗಂಟೆ ಅದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಒಂದು ಕಾಲು ಗಂಟೆ ತಣ್ಣಗಾದ ಮೇಲೆ ನಾವು ಅದನ್ನು ಫಿಲ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾನು ತುಪ್ಪನ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಯಾವ ಥರ ಬೆಂದಿದೆ ಅಂತ ತುಪ್ಪದಲ್ಲಿ. ನಾವು ಹಾಕಿದಂತಹ ವೀಳ್ಯದೆಲೆ ಹಾಗೆಯೇ ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಅದನ್ನು ಸೋಸ್ಕೊಂಡಿದ್ದೀನಿ ನೋಡಿ. ಏನಿಲ್ಲ ಅಂದ್ರೂ ಒಂದು ಎರಡು ಸೇರು ಬೆಣ್ಣೆಗೆ ಒಂದು ಚಿಕ್ಕ ಬಾಕ್ಸಲ್ಲಾದರೂ ಒಂದು ಬಾಕ್ಸ್ ಪೂರ್ತಿ ಬೆ ತುಪ್ಪ ಸಿಗುತ್ತೆ ನಮಗೆ. ಶುದ್ಧ ಹಸುವಿನ ತುಪ್ಪ. ಮನೇಲೇ ಯಾವ ಥರ ರೆಡಿ ಆಯಿತು ಅಂತ ನೋಡಿದ್ರಲ್ಲ. ಮನೇಲೇ ಸ್ವಲ್ಪ ಕೆನೆನ ಸ್ಟೋರ್ ಮಾಡಿಕೊಂಡು ದಿನೇ ದಿನೇ ಈ ಥರ ತುಪ್ಪನ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಮರಳು ಮರಳಾಗಿ ತುಪ್ಪನ ಮನೇಲಿ ಯಾವ ಥರ ಕಾಯಿಸ್ಕೊಳ್ಬೋದು ಅಂತ. ತುಂಬಾ ಪರಿಶುದ್ಧವಾಗಿರುವಂತಹ ತುಪ್ಪ ರೆಡಿ. ಸೊ ಈ ಥರ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಆದಷ್ಟು ನನ್ನ ವೀಡಿಯೋಸ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you.